ಮಾಡ್ತಾನ ದಡಪ್ನು. ಇವ್ಕೊಂಡು ಮುಚ್ಕೊಂತದ. ಆಯ್ತೇನಪ್ಪ?
ಈಗ ಇಲ್ಲ, ಆರತ್ತದ.
ಅಂಟ್ಕೊಂಬೇಕ ಚೆನ್ನಾಗಿ, ಆರೋಗ್ಬಿಟ್ರೆ.
ಇಟ್ಕಮ್ಮ ನೀನ, ಇಲ್ಲ ಹಿಡಿಯಲ್ಲ ನೋಡ್ಕ.
ಅದಕ್ಕೆ ಹೇಳಿದ್ದು.
ಪೆಟ್ರೋಲ್ ಖಾಲಿ ಆಗ್ತಿದ್ದಂಗೆ ಅದ್ರಾಗ ಹಾಕಿರೋದು ಹರಿತದೆ.
ಅಮ್ಮ, ಇನ್ನು ಅದ್ರ ಮೇಲೆ ಹಿಂಗೆ ಅಷ್ಟೇ ಬರಲಿ. ಕಾಲು ಈ ಕಡೆ, ಮಕ್ಕಳ ಕೈ ಹಿಂಗಂತ.
ಇಲ್ಲಿ, ಇಲ್ಲಿ, ಇಲ್ಲಿ. ಅಷ್ಟೇನೆ.
ಇಂದ. ಇಂದ, ಇಂದ. ಚಾಮಿ ಮಾಡ್ತದೆ ಇವಾಗ. ಇರಮ್ಮ, ಚಾಮಿ ಮಾಡೋಣ.
ಏನ ಮಾಡಿದ್ ನಿಂಕ? ಏನು ಮಾಡಿದ್ದ? ಆ?
ಏನೋ
ಇದೇನಮ್ಮ ಮಾಡಿರೋದಿಲ್ಲ? ಏನದ? ಏನ ಗೊತ್ತಿಲ್ಲ. ಬೈಯನ್ ಕೇಳ. ಹಾಂ, ಚಾಮಿ ಅಂತ ಮಾಡಮ್ಮ.
ಹಿಡ್ಕ.
ಹಾಂ, ಓ ಹೋ, ಹಾಂ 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 ಹಾಂ.
ಸಾಕು, ಮುಗಿಸ್ಬಿಡು.
ಹಾಂ, ಆಯ್ತಾ?
ಹ್ಞೂ, ಆಯ್ತು.
ಹಾಂ, ಸಾಕು ಬಿಡು.
ಮುಟ್ಟಿ. ಹಂಗಂದ್ಬಿಟ್ಟತ್ತು ಗಟ್ಟಿ ಗಿಟ್ಕಾದ್ರಲ್ಲ ಆಮಕ್ಕ ಗಟ್ಟಾಳು.
ಏ, ಇನ್ನೊಂದು ಸರಿ ಮುಗಿಸು, ಮೂರು ಸರಿ.
ಹಾಂ, ಸಾಕು.
ಹಾಂ, ಆಗೈತಾ?
ಹ್ಞೂ, ಅಷ್ಟೇ.
ಮಕ್ಕೋಬಿಡನ್ ಬಾ.
ಹೋಗ್ರತ್ತ ನೀರಲ್ಲಿ ತಕೊಂಡು ಕಾಲು ತೊಳೆದು.
ಆಗೈತಮ್ಮ? ಮೋಯ್, ಆಗೈತಾ?
ಏನೋ ಎಲ್ಲ ಮಾಡಿದ್ರಪ್ಪ ಆತ.
ಏನೋ ಮಾಡಿದ್ರ ಗೊತ್ತಿರೋರು ಗೊತ್ತಿರೋರು ಏನೇನೋ ಮಾಡ್ತಾರ ನನ್ನ ಕೈಯಾಗ.
ಆಗೈತು.
ಆಗೈತಾ?
ಇವೆಲ್ಲ ಎಷ್ಟೆಷ್ಟೋ ಮಾಡಿದ್ದೆ ನಾನು.
ಹಾಂ.
ಏನೋ ಇವ್ರು ಹಂಗೆ ಮಾಡ್ಬಿಟ್ರಪ್ಪ ಇವತ್ತು.
ಪ್ಯಾಂಟ್ ನೋಡು, ಮೆತ್ಗೆ ಅಂತ ಪ್ಯಾಂಟ್ ಎಲ್ಲಾನು.
ಇಲ್ಲ ಇಲ್ಲಿ ಹಿಂಗ್, ಇಲ್ಲಿ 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 ಬಾ, ಇಲ್ಲಿ ಬಾ, ಇಲ್ಲಿ. ಹಾ. ಯಾಕೆ ಇಲ್ಲೇ ಮನ್ಯಾಗ?
ಏನು ಶಾಸ್ತ್ರಮ್ಮ ಇವಾಗ ಮಾಡಿದ್ ನೀನದ?
ಇದಾ?
ಅರಿವೆ ಶಾಸ್ತ್ರ.
ಹ್ಞೂ. ಕಾಲು ಒಂದಾಗಿದ್ರೆ ಮೇಲೆ ಏನ ಮನೆ.
ಅರುವೆ ಶಾಸ್ತ್ರ, ಅಜ್ಜಿ ಶಾಸ್ತ್ರ. ಮೋಯ್, ಏನಮ್ಮ, ಏನ್ ಇಂಥ ಅರಿವೆ ಶಾಸ್ತ್ರ ಅಜ್ಜಿ ಶಾಸ್ತ್ರ ಮಾಡಿಬಿಟ್ರೆ ಮುಗ್ದಾಯ್ತು. ಹಾಸ್ಪಿಟ್ಲ್ಗೆ ಏನು ಬೇಕಾಗಿಲ್ಲಂತೆ ನೋಡು. ಆ? ಎಲ್ಲ ಮೇಲಾಗೈತದ ಇವಾಗ, ಎಲ್ಲ ಮೇಲಾಗೈತದ. ಎಲ್ಲ ಕೈ ಕೊಡು.
ಅಲ್ಲ ಮನೆ, ನಿಮ್ ದೊಡ್ಡಪ್ಪನ ಹೋಗಲ್ಲ.
ಎಲ್ಲ ಕೈ ಕೊಡು. ಎಲ್ಲ ಕೈ ಕೊಡು. ಹಾ ಹಾ, ಸರಿ ಆಯ್ತು ಬಿಡು.
ಇತ್ ನೋಡ.
ಫಸ್ಟ್.